ಕಾರಿಲ್ಲ ಅಂತ ಅನ್ನೋದು ಎಲ್ಲಾದ್ರೂ ಹೋಗೋದಕ್ಕೂ ಇದ್ರದ್ದು ಸೀಸನ್ ಇರ್ತದಲ್ವಾ, ಅವಾಗ ಬರ್ತೀನಿ ಅಂತ ಹೋಗಿದ್ರು. ಇಲ್ಲಿ ಲೊಕೇಶನ್ ತುಂಬಾ ಚೆನ್ನಾಗಿದೆ. ಕೆಲ್ಸನ ಶುರು ಮಾಡ್ಕೊಳ್ಬೇಕು. ಹಾಗೆ ಕುದಿಸ್ಕೊಂಡಾಗ್ಲೇ ಇದ್ರದ್ದು ಹೈಜಿನಿಕ್ ಆಗು ಕೂಡ ಮಾಡ್ಕೊಂಡ್ ತಿನ್ಬೋದು.
ಚಲೋ ಆಗದೆ. ಹಾಂ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಗಂಟೆ ಸುಮಾರು ಒಂಬತ್ತು ಕಾಲು. ಸಂತೆಗೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀನಿ. ಲಾಸ್ಟ್ ವೀಕ್ ಕೂಡ ಹೋಗಿದ್ದೆ, ತೀರಾ ಕಾಸ್ಟ್ಲಿ ಅಂತ ಏನು ಜಾಸ್ತಿ ತಂದಿರಲಿಲ್ಲ ತರಕಾರಿ ಎಲ್ಲಾನು. ಹಾಗಾಗಿ ಈ ವಾರ ಕೂಡ ಹೋಗ್ತಾ ಇರೋದು. ಇನ್ನು ಏನಂತಂದರೆ ನಾವು ಮಿಡ್ಲಲ್ಲಿ ನಾನ್ ವೆಜ್ ತಿಂತೀವಿ ಅಲ್ವಾ, ಹಾಗಾಗಿ ನಾನು ಹೋದಾಗೆಲ್ಲ ಜಾಸ್ತಿ ತರಕಾರಿ ತರೋದಿಲ್ಲ. ಶನಿವಾರ ಹೋದರೆ ಶನಿವಾರಕ್ಕೆ ಒಂದಿನ, ಸೋಮವಾರಕ್ಕೆ ಒಂದಿನ, ಇನ್ನು ಗುರುವಾರಕ್ಕೆ ಪಲ್ಯ ಮಾಡೋದಕ್ಕೆ ಏನಾದರೂ ತಂದ್ಕೊಳ್ತೀನಿ ಈ ಥರ. ಲಾಸ್ಟ್ ವೀಕ್ ಸಂತೆಗೆ ಹೋಗಿದ್ದೆ, ಆದರೆ ಈರುಳ್ಳಿ ಎಲ್ಲ ತೀರಾ ಹಸಿ ಆಗಿದ್ದರಿಂದ ಸುಮಾರಷ್ಟು ಈರುಳ್ಳಿ ಹಾಳಾಗೇ ಹೋಯಿತು, ಹಾಕೋದಕ್ಕೆ ಬಂದಿಲ್ಲ, ಒಳಗಡೆನೆ ಹಾಳಾಗ್ಬಿಟ್ಟಿತ್ತು. ಅದು ಕಟ್ ಮಾಡಿದಾಗ ಗೊತ್ತಾಗ್ತಾ ಇತ್ತು. ಈ ವೀಕ್ ಹೊರಟಿದ್ದೀನಿ, ನಾನು ಒಬ್ಬಳೇ ಹೋಗ್ತಾ ಇಲ್ಲ, ನಾನು ಮತ್ತೆ ನನ್ನ ಕೋ ಸಿಸ್ಟರು, ನಮ್ಮ ಮನೆಯವರು ಮೂರು ಜನ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಬಾವ ಅವರ ಓಮಿನಿ ತಗೊಂಡು ಹೋಗೋದು ಅಂತ. ಅಕ್ಕ ಕೂಡ ತುಂಬ ದಿನದಿಂದ ಹೇಳ್ತಾ ಇದ್ರು ಸಂತೆಗೆ ಹೋಗ್ಬೇಕು ಅಂತ, ಹಾಗಾಗಿ ಎಲ್ಲರೂ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ನಮ್ಮೂರ್ ಕಸದವರಿಗೆ ಟೈಮಿಂಗ್ಸು ಇಲ್ಲ, ಫಿಕ್ಸ್ ಇಂಥ ದಿನ ಅಂತನೂ ಇಲ್ಲ. ಯಾವಾಗಲೂ ಭಾನುವಾರ ಬರ್ತಾ ಇದ್ರು, ಇವತ್ತು ನೋಡಿದ್ರೆ ಇವಾಗಲೇ ಕೇಳಿಸ್ತಾ ಇದ್ದೀರಿ. ಇನ್ನ ಒಂದು ಸ್ವಲ್ಪ ಹೊತ್ತು ಹೋಗಿದ್ರೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಹಾಡಾಕೊಂಡು ಬರ್ತಾರೆ. ಅಂದ್ರೆ ಒಳಗಡೆ ಎಲ್ಲ ಮನೆ ಇರ್ತದಲ್ವಾ, ರಸ್ತೆಗಿಂತ ಸ್ವಲ್ಪ ದೂರದಲ್ಲಿ, ಅವರಿಗೆಲ್ಲ ಕೇಳಿಸ್ಬೇಕು ಅಂತ ತುಂಬಾ ಜೋರಾಗಿ ಹಾಡಾಕೊಂಡು ಬರ್ತಾರೆ. ಆಯಿ ಹತ್ರ ಸ್ವಲ್ಪ ಚೇಂಜ್ ತಗೊಂಡು ಹೋಗ್ಬೇಕು. ಕಾರಣ ಏನಂದ್ರೆ ಸಂತೆನಲ್ಲಿ ಬೆಳ್ ಬೆಳಿಗ್ಗೆ ಚೇಂಜ್ ಕೊಡೋದಿಲ್ಲ. ಲಾಸ್ಟ್ ವೀಕ್ ಅಂತೂ ಒಂದ್ ಎರಡ್ ಎರಡ್ ಮೂರ್ ಕಡೆ ತರಕಾರಿನೇ ಬಿಟ್ಟು ಬಂದಿದ್ವಿ, ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಸಂತೆ ಹತ್ರ ಬಂದ್ವಿ. ಇವತ್ತು ಬಾವ ಅವರ ಓಮಿನಿನಲ್ಲಿ ಬಂದಿದ್ವಿ. ಇವ್ ನಮ್ಮ ಹತ್ರ ಕಾರಿಲ್ಲ ಅಂತ ಅನ್ನೋದು ಎಲ್ಲಾದ್ರೂ ಹೋಗೋದಕ್ಕೂ ಕೂಡ ಆಗೋದಿಲ್ಲ ಇತ್ತೀಚೆಗೆ. ಇಲ್ಲೇ ಸ್ವಲ್ಪ ದೂರದಲ್ಲಿ ಗಾಡಿನ ಪಾರ್ಕಿಂಗ್ ಮಾಡ್ಬಿಟ್ಟು, ಸ್ವಲ್ಪ ನೆರಳಿದ್ದಲ್ಲಿ ಗಾಡಿನ ಪಾರ್ಕಿಂಗ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ಬೆಳ್ ಬೆಳಿಗ್ಗೆನೆ ಬಂದ್ರೆ ಅಷ್ಟೊಂದು ರಶ್ ಇರೋದಿಲ್ಲ, ಹಾಗೆ ಬಿಸಿಲು ಕೂಡ ಇರೋದಿಲ್ಲ. ಮಧ್ಯಾಹ್ನದ ಹೊತ್ತಿಗೆಲ್ಲ ತುಂಬಾ ಬಿಸಿಲು ಇರ್ತದೆ ಸಂತೆನಲ್ಲಿ. ನಮ್ಗೆ ಓಡಾಡಿ ತರಕಾರಿ ತಗೊಳ್ಳೋದಕ್ಕೂ ಆಗೋದಿಲ್ಲ. ಬೆಳಿಗ್ಗೆನೆ ಬಂದಿರೋದ್ರಿಂದ ಕೆಲವೊಂದ್ ಕಡೆ ಎಲ್ಲ ಇನ್ನ ತರಕಾರಿನ ಹಾಕಿರ್ಲಿಲ್ಲ, ಗಾಡಿಯಿಂದ ಇಳಿಸ್ತಾ ಇದ್ರು. ಚಪ್ಲಿ ಎಲ್ಲ ಬಂದಿತ್ತು, ಲಾಸ್ಟ್ ವೀಕ್ ಕೂಡ ಬಂದಿತ್ತು, ಚೆನ್ನಾಗಿತ್ತು. ಅಕ್ಕ ಕೂಡ ಹಾಗೆ ಹೇಳ್ತಾ ಇದ್ರು, ನೋಡೋದಕ್ ತುಂಬಾ ಚಂದ ಇದೆ ಅಂತ. ಅವರೆಕಾಳು ಬಂದಿದ್ಯಾ, ಹಾಗೆ ಹಸಿ ಬಟಾಣಿ ಬಂದಿದ್ಯಾ ಅಂತ ನೋಡ್ತಾ ಇದ್ವಿ, ಎಲ್ಲೂ ಕೂಡ ಸಿಕ್ಕಿಲ್ಲ. ಆಮೇಲೆ ಮೂಲಂಗಿ ತಗೊಳ್ಳೋಣ ಅಂತ ಮೂಲಂಗಿ ರೇಟ್ ಕೇಳಿದ್ವಿ. ಐವತ್ತು ರೂಪಾಯಿಗೆ ನಾಲ್ಕು ಐದು ಅಂತ ಹೇಳ್ತಾ ಇದ್ರು.
ಆಮೇಲೆ ಒಂದು ಮೂವತ್ತು ರೂಪಾಯಿ ತಗೊಂಡ್ವಿ, ನಾಲ್ಕು ಕೊಟ್ರು. ಬೆಂಡೆಕಾಯಿ ಅರ್ಧ ಕೆಜಿ ಐವತ್ತು ರೂಪಾಯಿ ಅಂತ ಹೇಳ್ತಾ ಇದ್ರು. ಆಮೇಲೆ ನಲ್ವತ್ತು ರೂಪಾಯಿಗೆ ಅರ್ಧ ಕೆಜಿ ಮಾಡ್ಕೊಟ್ರು. ಇವಾಗೆಲ್ಲ ಸ್ವಲ್ಪ ತರಕಾರಿ ಕಾಸ್ಟ್ಲಿನೇ ಆಗಿದೆ ಅಲ್ವಾ, ಎಲ್ಲಾ ಕಡೆನೂ ಹಾಗೆ ಅಂತ ಅನ್ಕೊಂಡಿದೀನಿ. ಲಾಸ್ಟ್ ವೀಕ್ ನಾನು ಹೇಳ್ದಾಗ ತುಂಬಾ ಜನ ಹೇಳ್ತಾ ಇದ್ರು ತರಕಾರಿ ಎಲ್ಲ ಕಾಸ್ಟ್ಲಿ ಆಗಿದೆ ವಿದ್ಯಾ ಅವರೇ ಅಂತ. ಇನ್ನ ಇಲ್ಲಿ ಜೋಳ ನೋಡ್ತಾ ಇದ್ವಿ. ಜೋಳ ನೂರು ರೂಪಾಯಿಗೆ ಆರು ಅಂತ ಹೇಳ್ತಾ ಇದ್ರು. ಕೆಲವೊಮ್ಮೆ ಇದ್ರದ್ದು ಸೀಸನ್ ಇರ್ತದಲ್ವಾ, ಅವಾಗೆಲ್ಲ ಸ್ವಲ್ಪ ಕಡಿಮೆನಲ್ಲಿ ಸಿಗ್ತದೆ. ಎರಡು ತಗೊಂಡಿದ್ದಾಯ್ತು, ಮೂವತ್ತು ರೂಪಾಯಿಗೆ ಎರಡೇನೋ ಕೊಟ್ರು. ನಾವಿಬ್ರು ತರಕಾರಿ ತಗೊಳ್ತಾ ಇದ್ವಿ. ನಮ್ಮನೆಯವರು ಇಲ್ಲಿ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ರು. ಇಲ್ಲಿ ಲೊಕೇಶನ್ ತುಂಬಾ ಚೆನ್ನಾಗಿದೆ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ಅಂತ ಬಂದಿದ್ರು. ಬ್ಯೂಟಿಫುಲ್ ಆಗಿದೆ ಅಲ್ವಾ. ಇದ್ ಬಂದು ಶರಾವತಿ ನದಿ. ಇಲ್ಲಿಂದನೇ ಫ್ರೆಶ್ ಆಗಿ ಮೀನೆಲ್ಲ ಹಿಡಿತಾರೆ ನಮ್ ಕಡೆ, ತುಂಬಾ ಜನಕ್ಕೆ ಗೊತ್ತಿದೆ. ಹಾಗೆ ಈ ತರ್ ತರಕಾರಿ ಎಲ್ಲ ಹಾಕ್ತಾರಲ್ವಾ, ಸಂತೆ ಮಾರ್ಕೆಟ್ ಪಕ್ಕನೇ ಫಿಶ್ ಮಾರ್ಕೆಟ್ ಕೂಡ ಇದೆ. ಸ್ವಲ್ಪ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕು. ಅದ್ ಬಂದು ಶರಾವತಿ ಬ್ರಿಡ್ಜು. ನಮ್ಮನೆಯವರು ಇಲ್ಲೇ ವಿಡಿಯೋ ಮಾಡ್ಕೊಂಡು ಹಾಗೆ ಬಂದ್ರು. ಅಷ್ಟ್ರಲ್ಲಿ ನಾವು ಸುಮಾರು ತರಕಾರಿ ಎಲ್ಲ ತಗೊಂಡಿದ್ವಿ. ಮತ್ತೆ ನಾನು ಅಕ್ಕ ದೂರದಲ್ಲಿ ಟೊಮೆಟೊ ತಗೊಳ್ತಾ ನಿಂತಿದ್ವಿ. ನಮ್ಮನೆಯವರು ಝೂಮ್ ಹಾಕ್ಬಿಟ್ಟು ವಿಡಿಯೋ ಮಾಡಿದ್ದಾರೆ. ಅಷ್ಟ್ರಲ್ಲಿ ವಿಜಯತೆ ಕೂಡ ಸಂತೆಗ್ ಬಂದಿದ್ರು. ನಾನು ಫ್ರೂಟ್ಸ್ ಎಲ್ಲ ನೋಡ್ತಾ ಇದ್ದೆ. ಕೆಲವೊಮ್ಮೆ ಸಂತೆನಲ್ಲಿ ತಗೊಂಡ್ ಹೋಗಿದ್ ಫ್ರೂಟ್ಸ್ ಎಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ, ಕೆಲವೊಮ್ಮೆ ಚೆನ್ನಾಗಿರ್ತದೆ. ನಾನಿವತ್ತು ಈ ಪೇರ್ಲ ಹಣ್ಣಿನ ರೇಟ್ ಕೇಳ್ದೆ, ಕೆಜಿ ನೂರು ರೂಪಾಯಿ ಅಂತ ಹೇಳ್ತಾ ಇದ್ರು. ಅವ್ರು ಬ್ಯುಸಿ ಇದ್ರು, ಹಾಗೆ ಮುಂದಕ್ಕೆ ಹೋಗಿ ಆಮೇಲೆ ತಗೊಳ್ಳೋಣ ಅಂತ ನೋಡ್ದೆ. ಆಮೇಲೆ ಮರ್ತೆ ಹೋದೆ ನಾನು. ಬರ್ತಾ ನನ್ಗ್ ನೆನ್ಪಾಗ್ತಾ ಇತ್ತು ತಗೊಳ್ಬೇಕಿತ್ತು ಅಂತ. ಬದ್ನೆಕಾಯಿ ಕಾಲ್ ಕೆಜಿ ಇಪ್ಪತ್ತು ರೂಪಾಯಿ ಏನೋ ಆಗಿತ್ತು. ಬದ್ನೆಕಾಯಿ ಎಲ್ಲ ತಗೊಂಡ್ವಿ. ತರಕಾರಿ ಎಲ್ಲ ತಗೊಂಡು ಹೊರಟ್ವಿ ನಾವಿವಾಗ. ಇವಾಗ ಸೀದಾ ಮನೆಗೇನೆ, ಮತ್ತೆಲ್ಲೂ ಕೂಡ ಹೋಗೋದಿಲ್ಲ. ಈ ಬಾರಿ ಈರುಳ್ಳಿ ಕೆಜಿ ಅರವತ್ತು ರೂಪಾಯಿ ಆಗಿತ್ತು, ಆಲೂಗಡ್ಡೆ ನಲ್ವತ್ತಾಗಿತ್ತು, ಟೊಮೆಟೊ ಅರವತ್ತಾಗಿತ್ತು. ಆಮೇಲೆ ಐವತ್ತು ರೂಪಾಯಿ ಮಾಡಿ ಕೊಟ್ರು ಟೊಮೆಟೊನ. ಬೆಳ್ ಬೆಳಿಗ್ಗೆ ಸಂತೆಗೆ ಬಂದ್ರೆ ಆರಾಮಾಗಿ ಖರೀದಿ ಎಲ್ಲ ಮಾಡ್ಕೊಂಡು ಹೋಗ್ಬಹುದು. ಹ್ಮ್ ಫ್ರೆಶ್ ಆಗಿ ತರಕಾರಿ ಕೂಡ ಸಿಗ್ತದೆ. ಆಮೇಲೆ ಬಂದ್ರೆ ಎಲ್ಲ ಆರ್ಸಿ ಬಿಟ್ಟಿರ್ತಾರೆ. ಇವಾಗ ನಾವು ಮನೆ ಕಡೆ ಹೋಗ್ತಾ ಇದೀವಿ. ಮನೆಗೆ ಹೋಗ್ಬಿಟ್ಟು ಮನೆ ಕೆಲ್ಸನ ಶುರು ಮಾಡ್ಕೊಳ್ಬೇಕು.
ಇವಾಗ ತಾನೇ ಮನೆಗೆ ಬಂದ್ವಿ. ಹತ್ತೂವರೆ, ಹತ್ತು ಕಾಲಿಗೆ ಬಂದಿದ್ವಿ. ಕೆಳಗಡೆ ಸ್ವಲ್ಪ ಕುತ್ಕೊಂಡಿದ್ದೆ. ಕೆಲವೊಂದು ತರಕಾರಿ ಅಕ್ಕನ ಕೈ ಚೀಲಲ್ಲಿತ್ತು, ಹಾಗಾಗಿ ಅಲ್ಲೇ ಕೂತಿದ್ದೆ.
ಇವಾಗ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಸಿಗ್ತೀನಿ ಸ್ನೇಹಿತರೆ ಆಮೇಲೆ. ಇವತ್ತು ಮೂಲಂಗಿ ಬೇಳೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಬದನೆಕಾಯಿ ಗೊಜ್ಜು ಮಾಡ್ತೀನಿ ಸುಟ್ಬಿಟ್ಟು, ಇನ್ನೇನಿಲ್ಲ, ಸಿಂಪಲ್ ಊಟನೇ.
ಮಧ್ಯಾಹ್ನ ಊಟಕ್ಕೆ ನಾನಿವತ್ತು ಮೂಲಂಗಿ ಬೇಳೆ ಸಾರು ಮಾಡಿದ್ದೆ, ಹಾಗೇನೆ ಬದನೆಕಾಯಿ ಗೊಜ್ಜು ಮಾಡಿದ್ದೆ. ಇನ್ನ ಉಪ್ಪಿನಕಾಯಿ ಇತ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಇತ್ತು. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಸಂಜೆ ನಾನು ಮಸಾಲೆ ಪುರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಈ ಬಟಾಣಿನ ಒಂದು ಏಳೆಂಟು ಗಂಟೆಗಳ ಕಾಲ ನೆನೆ ಹಾಕಿಟ್ಟಿದ್ದೆ. ಬೆಳಿಗ್ಗೆನೆ ನೆನೆ ಹಾಕಿದ್ದೆ ಬಟಾಣಿನ. ಒಂದು ದೊಡ್ಡ ಕಪ್ನಲ್ಲಿ ಒಂದ್ ಕಪ್ನಷ್ಟು ಬಟಾಣಿ, ಹಾಗೇನೆ ಒಂದು ಆಲೂಗಡ್ಡೆನ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಐದು ವಿಸಲ್ ಕೂಗಿಸ್ಕೊಂಡಿದೀನಿ. ಐದು ವಿಸಲ್ ಕೂಗಿಸ್ ಕೂಗ್ಸಿದ್ದಲ್ವಾ, ಹಾಗಾಗಿ ಬಟಾಣಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಆಲೂಗಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡಿದೆ ಅಷ್ಟೇನೆ. ಒಂದೇ ಆಲೂಗಡ್ಡೆ ಹಾಕಿದ್ದೆ, ಸಾಕಾಗ್ತದೆ. ಏನು ಎರಡು ಆಲೂಗಡ್ಡೆ ಎಲ್ಲ ಹಾಕುವಂತ ಅವಶ್ಯಕತೆ ಇರೋದಿಲ್ಲ. ಮಸಾಲೆ ಪುರಿಗೆ ಈ ಬಟಾಣಿ ಬೇಕೇ ಬೇಕು. ಇವಾಗ ಇವೆಲ್ಲಾನು ರುಬ್ಕೊಳ್ಳೋದಕ್ಕೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದು ಟೊಮೆಟೊ, ದೊಡ್ಡ ಸೈಜ್ ಟೊಮೆಟೊ, ಇನ್ನ ಲವಂಗ ಬೇಕಾಗ್ತದೆ ಒಂದು ಎರಡರಿಂದ ಮೂರು, ಚಕ್ಕೆ ಪೀಸು, ಹಾಗೇನೆ ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ತೆಗೆದುಕೊಂಡಿದ್ದೀನಿ, ಶುಂಠಿ, ಹಾಗೇನೆ ಬೆಳ್ಳುಳ್ಳಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣಸಿನ್ಕಾಯಿನ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಮೊದ್ಲಿಗೆ ಒಂದು ಬಾಣ್ಲೆಗೆ ನಾನು ಎಣ್ಣೆ ಹಾಕಿದ್ದೆ. ಇವಾಗ ನಾನು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಈ ಬೆಳ್ಳುಳ್ಳಿ, ಶುಂಠಿ ಇವೆಲ್ಲಾನು ಫ್ರೈ ಮಾಡ್ಕೊಳ್ತೀನಿ. ಚಕ್ಕೆ, ಲವಂಗ ಎಲ್ಲಾನು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸಾಫ್ಟ್ ಆಗುವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಾನು ಎಲ್ಲಾನು ಒಮ್ಮೆಲೇನೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನ ಆಡ್ ಮಾಡ್ತೀನಿ. ಉಪ್ಪು ಹಾಕೋದ್ರಿಂದ ಬೇಗನೆ ಸಾಫ್ಟ್ ಆಗಿ ಬರ್ತದೆ ಟೊಮೆಟೊ, ಈರುಳ್ಳಿ ಎಲ್ಲಾನು. ಹಾಗಾಗಿ ಬೇಗನೆ ರೆಡಿ ಆಗ್ತದೆ. ಒಂದು ಐದರಿಂದ ಆರು ನಿಮಿಷ ಸಾಕು, ಬೇಗನೆ ಇದು ಸಾಫ್ಟ್ ಆಗಿ ಬರ್ತದೆ. ಎಲ್ಲ ಚೆನ್ನಾಗಿ ಹುರಿದಿದ ನಂತರ ನಾನು ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡ್ಬಿಟ್ಟು ತಣ್ಣಗಾಗೋದಕ್ ಬಿಡ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ನೋಡಿದ್ರೇನೆ ಗೊತ್ತಾಗ್ತಾ ಇರ್ಬೋದು ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಫ್ರೈ ಮಾಡ್ಕೊಂಡಂತಹ ಈ ಸಾಮಗ್ರಿ ಎಲ್ಲ ಹಾಕಿದ್ದೀನಿ. ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಕೊನೆಯಲ್ಲಿ ಹಾಕ್ತಾ ಇದ್ದೀನಿ. ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಫ್ರೈ ಮಾಡಬಾರ್ದು, ಕಲರ್ ಬರೋದಿಲ್ಲ, ಗ್ರೀನ್ ಕಲರು. ಹಾಗಾಗಿ ನಾನು ಹಾಗೆ ಹಾಕಿರುವಂತದ್ದು. ರುಬ್ಕೊಂಡ್ ಬಂದೆ, ನುಣ್ಣಗೆ ಇದನ್ನ ರುಬ್ಕೊಳ್ಬೇಕು. ಇವಾಗ ಒಲೆ ಮೇಲೆ ಇನ್ನ ಒಂದು ಕಡಾಯಿ ಇಟ್ಬಿಟ್ಟು ನಾನು ಒಂದು ಎರಡ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗ್ಲೇ ನಾನು ಅಚ್ಕಾರ ಪೌಡರ್, ಗರಂ ಮಸಾಲಾ ಪೌಡರ್, ಹಾಗೇನೆ ಧನಿಯಾ ಪೌಡರ್, ಅರಿಶಿನ ಪೌಡರ್ ಎಲ್ಲಾನು ಕೂಡ ಸ್ವಲ್ಪ ಸ್ವಲ್ಪ ತೆಗೆದುಕೊಳ್ಬೇಕು.
ಸ್ಪೈಸಸ್ ಹಾಕಿ ಒಂದ್ ಸೆಕೆಂಡ್ ಫ್ರೈ ಮಾಡ್ಕೊಂಡು ನಾನು ರುಬ್ಬಿದಂತಹ ಮಸಾಲೆನ ಹಾಕ್ತಾ ಇದ್ದೀನಿ. ಮಸಾಲೆನ ಇವಾಗ ಮೊದ್ಲಿಗೆ ನಾನು ಕುದಿಸ್ಕೊಳ್ತೀನಿ. ನಾನು ಒಂದು ಕಾಲ್ ಸ್ಪೂನ್ ನಷ್ಟು ಖಾರ ಪೌಡರ್ ತೆಗೆದುಕೊಂಡಿದ್ದೆ, ಅರ್ಧ ಸ್ಪೂನ್ ನಷ್ಟು ಗರಂ ಮಸಾಲ, ಅರ್ಧ ಸ್ಪೂನ್ ನಷ್ಟು ಧನಿಯಾ ಪೌಡರ್, ಹಾಗೇನೆ ಒಂದು ಚಿಟಿಕೆ ಅರಿಶಿನ. ಇಷ್ಟೇನೆ. ಮಸಾಲೆ ಒಮ್ಮೆ ನಾನು ಕುದಿಸ್ಕೊಂಡೆ. ನಂತರ ನಾನು ಆವಾಗ್ಲೇ ಬಟಾಣಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನ ಇದಕ್ಕೇನೆ ಆಡ್ ಮಾಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುದಿಸ್ಕೊಳ್ಬೇಕು. ನಿಮ್ಗೆ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀವು ನೀರನ್ನ ಸೇರಿಸ್ಕೊಳ್ಳಿ. ಇದು ಕುದಿತಾ ಕುದಿತಾ ಗಟ್ಟಿ ಆಗ್ತಾನೆ ಬರ್ತದೆ. ನಾನು ಬಟಾಣಿ ಬೇಯಿಸುವಾಗ್ಲೂ ಉಪ್ಪನ್ನ ಹಾಕಿದ್ದೆ, ಹಾಗಾಗಿ ಮೊದ್ಲಿಗೆ ಸ್ವಲ್ಪ ಉಪ್ಪು ಹಾಕಿದೆ. ಟೇಸ್ಟ್ ನೋಡಿದಾಗ ಸಪ್ಪೆ ಅಂತಾನೆ ಅನಿಸ್ತು, ಹಾಗಾಗಿ ಇನ್ನ ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ನೀವು ಚೆನ್ನಾಗಿ ಕುದಿಸ್ಕೊಂಡಾಗ್ಲೇ ಇದ್ರದ್ದು ರುಚಿ ಬರುವಂತದ್ದು. ಹ್ಮ್ ಸಣ್ಣ ಹುರಿನಲ್ಲಿ ನಾನು ಇದನ್ನ ಚೆನ್ನಾಗಿ ಒಂದು ಎಂಟರಿಂದ ಹತ್ತು ನಿಮಿಷನೇ ಕುದಿಸ್ಕೊಂಡಿದ್ದೀನಿ. ಇವಾಗ ಪಕ್ಕದಲ್ಲಿ ನಾನು ಈ ಮಸಾಲೆ ಪೂರಿಗೆ ಪೂರಿ ಬೇಕಲ್ವಾ, ಪೂರಿನ ಕರ್ಕೊಳ್ತಾ ಇದ್ದೀನಿ. ರೆಡಿಮೇಡ್ ತಂದಿರುವಂತದ್ದು ಎಲ್ಲ ಕಡೆ ಸ್ಟೋರ್ಗಳಲ್ಲೂ ಕೂಡ ಸಿಗ್ತದೆ ಇವಾಗ ರೆಡಿಮೇಡ್ ಪೂರಿ. ಆ ಪ್ಯಾಕೆಟ್ ಅನ್ನ ತರ್ಸೋದು ನಾನು ಮರ್ತೋದೆ. ಫೋರ್ಟಿ ರುಪೀಸ್ಗೆ ಇನ್ನ ಏಯ್ಟಿ ರುಪೀಸ್ಗೆಲ್ಲಾನು ಕೂಡ ಸಿಗ್ತದೆ. ಫೋರ್ಟಿ ರುಪೀಸ್ದು ಎರಡು ಪ್ಯಾಕೆಟ್ ತಂದಿದ್ದೆ ನಾನು, ನಮ್ಮನೆಯವ್ರು ತಂದಿದ್ರು. ಜಾಸ್ತಿನೇ ಆಯ್ತು ಒಂದು ಪ್ಯಾಕೆಟು, ಇನ್ನ ಸ್ವಲ್ಪ ಅಷ್ಟೇ ಕರ್ದಿದ್ದು. ಸ್ವಲ್ಪ ಎಣ್ಣೆ ಸಾಕಾಗ್ತದೆ. ಮನೆಯಲ್ಲೇನೆ ಪೂರಿ ಕೂಡ ಮಾಡ್ಕೊಳ್ಬಹುದು, ಆದ್ರೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಹಾಗಾಗಿ ನಾನು ಅಂಗಡಿಯಿಂದ ತರ್ಸಿರೋದು. ಎ ಆರ್ ಎಂ ಅಲ್ಲಿ ಸಿಗತ್ತೆ ಹೊನ್ನಾವರದಲ್ಲಿ. ಇವಾಗ ನಾನು ಪೂರಿ ಎಲ್ಲ ಕರ್ದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ನನ್ ಮಗ ಮಸಾಲೆ ಪೂರಿ ಎಲ್ಲ ತಿನ್ನೋದಿಲ್ಲ, ಈ ಪೂರಿ ರೆಡಿ ಆಗ್ತಾ ಇದ್ದಾಗ್ಲೇ ಪೂರಿ ತಿಂತಾ ಇದ್ದ. ಇಲ್ಲಿ ಸಾರು ಕುದಿತಾನೆ ಇತ್ತು. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡಿದ್ದೀನಿ. ಪೂರಿ ಎಲ್ಲ ರೆಡಿ ಮಾಡ್ಕೊಂಡೆ ನಾನು. ಎರಡ್ ಪ್ಲೇಟ್ ಅಷ್ಟು ಪೂರಿನ ಕರ್ಕೊಂಡಿದ್ದೆ, ಕಡಿಮೆ ಬೀಳ್ಬಾರ್ದು ಅಂತ. ಮನೆಯಲ್ಲೇ ಇರುವಂತಹ ಸಾಮಗ್ರಿನ ಉಪಯೋಗಿಸ್ಬಿಟ್ಟು ಮಸಾಲೆ ಪೂರಿ ಮಾಡೋದನ್ನ ಇವತ್ತಿನ ವಿಡಿಯೋನಲ್ಲಿ ತೋರಿಸಿದ್ದೆ. ನಮ್ಮನೆಯಲ್ಲಿ ಒಂದು ಚಿಕ್ಕ ಮಸಾಲೆ ಪೂರಿ ಪಾರ್ಟಿ ಮಾಡೋಣ ಅಂತ ಇವತ್ತಿನ ದಿನ. ನೀವು ಕೂಡ ಈಸಿಯಾಗಿ ಮಾಡ್ಕೊಳ್ಬಹುದು. ಇವತ್ತು ಭಾನುವಾರ ಅಲ್ವಾ, ಸಾಧ್ಯವಾದ್ರೆ ಸಂಜೆ ಮಾಡ್ಕೊಂಡ್ ತಿನ್ನಿ. ಆ ಮನೆಯಲ್ಲೇ ನಾವೇ ಮಸಾಲೆ ಪೂರಿ ಎಲ್ಲ ಮಾಡಿದಾಗ ಆಗೋ ಖುಷಿನೇ ಬೇರೆ, ತಿನ್ನುವಾಗ್ಲೂ ಕೂಡ. ಇವಾಗ ನಾನು ಚಾಪರ್ ಅಲ್ಲಿ ಒಂದ್ ಈರುಳ್ಳಿನ ಆ ಕಟ್ ಮಾಡ್ಕೊಂಡೆ. ಹಾಗೇನೆ ಟೊಮೆಟೊ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ ಚಾಪರ್ ಅಲ್ಲೇನೆ. ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವೆಲ್ಲ ಬೇಕಾಗ್ತದೆ ನಮ್ಗೆ ಈ ಮಸಾಲೆ ಪುರಿ ಹ್ಮ್ ಹಾಕ್ ಹಾಕುವಾಗ ಮೇಲ್ಗಡೆ ಹಾಕೋದಕ್ ಬೇಕಾಗ್ತದೆ. ಹಾಗೇನೆ ಬಾರೀಕ್ ಶೇವ್ ಕೂಡ ಬೇಕಾಗ್ತದೆ. ಶೇವನ್ನ ಬೇಕರಿಯಿಂದ ತರ್ಸಿಟ್ಕೊಂಡಿದ್ದೆ. ಮೊದ್ಲಿಗೆ ನಾನು ಅಕ್ಕಗೆ ಹಾಕೊಡೋಣ ಮಸಾಲೆ ಪುರಿನ ಅಂತ ಹೇಳ್ಬಿಟ್ಟು ಅಕ್ಕಗೆ ಪಾರ್ಸೆಲ್ ಹಾಕೊಡ್ತಾ ಇದ್ದೀನಿ.
ಅಕ್ಕ ನಾನು ಕೆಳಗಡೆ ನಿಂತು ತಿಂತೀನಿ ಅಂತ ಹೇಳಿದ್ರು. ಏನಕ್ಕೆ ಅಂತಂದ್ರೆ ಭಾವ ಅವರು ಕೆಳಗಡೆನೇ ಇದ್ರು, ಬಂದಿದ್ರು ಅಷ್ಟೊತ್ತಿಗೆ. ಹಾಗಾಗಿ ಅಕ್ಕಗೆ ಮೊದ್ಲಿಗೆ ಪಾರ್ಸಲ್ ಹಾಕೊಟ್ಬಿಟ್ಟು ಆಮೇಲೆ ನಮ್ಮ ಮನೆಯವರಿಗೆ ತಿನ್ನೋದಕ್ಕೆ ಹಾಕೊಡ್ತಾ ಇದ್ದೀನಿ. ನನ್ ಮಗ ಪೂರಿ ತಿಂತ ಕೂತಿದ್ದ, ಆದ್ರೆ ನನ್ನನ್ ಮಾತ್ರ ವಿಡಿಯೋ ಮಾಡ್ಬೇಡಿ ಅಂತ ಹೇಳ್ತಾ ಇದ್ದ. ಹಾಗಾಗಿ ಪಾಪುನ ತೋರ್ಸಿಲ್ಲ. ಇಲ್ಲಿ ಇವರಿಗೆ ಮಸಾಲ್ ಪೂರಿ ಹಾಕೋದಕ್ಕೆ ಮೊದ್ಲಿಗೆ ಪೂರಿನ ಈ ತರ ಕ್ರಶ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಮೇಲ್ಗಡೆ ನಾವು ರೆಡಿ ಮಾಡಿದ್ದಂತಹ ಸಾಂಬಾರ್ ಹಾಕೊಳ್ಬೇಕು. ಪೂರಿ ಎಲ್ಲ ಕ್ರಶ್ ಮಾಡ್ಬಿಟ್ಟು ಇವಾಗ ಬಟಾಣಿ ಕಾಳು ಗ್ರೇವಿ ಹಾಕಿದ್ದೀನಿ ಇದ್ರ ಮೇಲ್ಗಡೆ. ಹಾಗೇನೆ ಇವಾಗ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶೇವ್ ಹಾಕಿದ್ರೆ ಮಸಾಲೆ ಪೂರಿ ರೆಡಿನೇ ಆಗೋಯ್ತು. ತುಂಬಾನೇ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ತುಂಬಾ ಟೇಸ್ಟಿ ಆಗಿರ್ತದೆ, ಹೊರಗಡೆ ತಿನ್ನೋದಕ್ಕಿಂತನೂ ಕೂಡ ಟೇಸ್ಟಿಯಾಗಿ ಇರ್ತದೆ ಸ್ನೇಹಿತರೆ. ಮಸಾಲೆ ಪೂರಿ ರೆಡಿ ಆಯ್ತು. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಆಗಿರ್ತದೆ, ಹಾಗೇನೆ ನಾವು ಹೈಜಿನಿಕ್ ಆಗು ಕೂಡ ಮಾಡ್ಕೊಂಡು ತಿನ್ಬಹುದು. ನಾವೆಲ್ಲರೂ ಮಸಾಲೆ ಪೂರಿನ ತಿಂದ್ವಿ. ಹಾಗೆ ಸಂಜೆ ಕಾವ್ಯ ಮತ್ತೆ ಸಂತೋಷ, ರಾಘವೇಂದ್ರ ಎಲ್ಲರೂ ಬರ್ತಾ ಇದ್ದಾರೆ. ಆ ಕಾವ್ಯಗೆ ಫೋನ್ ಮಾಡಿ ಹೇಳಿದ್ದೆ, ಹ್ಮ್ ಡ್ಯೂಟಿ ಮುಗಿಸಿ ಬಂದ ನಂತರ ಮಸಾಲೆ ಪುರಿ ಮಾಡಿದೀನಿ ಬಾ ಅಂತ ಹೇಳಿದ್ವಿ. ಹಾಗಾಗಿ ಹ್ಮ್ ಎಲ್ಲರೂ ಕೂಡ ಬಂದ್ರು. ನಾನಿವತ್ತೇನ್ ಮಸಾಲೆ ಪುರಿ ರೆಡಿ ಮಾಡಿದ್ದೆ ಅಲ್ವಾ, ಅಷ್ಟ್ರಲ್ಲಿ ಒಂದು ಎಂಟರಿಂದ ಹತ್ತು ಜನ ತಿನ್ಬಹುದು. ಎಂಟು ಜನ ಅಂತೂ ತಿನ್ಬಹುದು, ಹೊಟ್ಟೆ ತುಂಬಾ ತಿನ್ಬಹುದು. ಎಂಟು ಪ್ಲೇಟ್ ಆಗ್ತದೆ. ಇಲ್ಲಿ ನಾನು ಕಾವ್ಯಗೆ ಮತ್ತೆ ಕಾವ್ಯ ಎಲ್ಲ ಬಂದ್ರು ಅಂತ ಪಾಪುನು ಕೂಡ ಮತ್ತೆ ಮೇಲ್ಗಡೆ ಬಂದಿದ್ದ, ಅವನು ತಿನ್ಕೊಂಡು ಹೋಗಿದ್ದ. ನಾನು ಗ್ರೇವಿನ ಬಿಸಿಗಿಟ್ಟಿದ್ದೆ. ಮಸಾಲೆ ಪುರಿ ಅದು ಆ ಸಾರು ಇರ್ತದಲ್ವಾ, ಬಿಸಿಯಾಗಿರ್ಬೇಕು, ಆವಾಗ್ಲೇನೆ ತಿನ್ನೋದಕ್ಕೆ ಚಂದ. ಆ ಇಲ್ಲಿ ಕಾವ್ಯನ ಹತ್ರ ಸ್ವಲ್ಪ ಆ ಈ ಪೂರಿನ ಕ್ರಶ್ ಮಾಡು ಅಂತ ಹೇಳ್ದೆ, ಆಗ್ತಾ ಇಲ್ಲ ಅದಕ್ಕೆ ಅಂತ ಹೇಳ್ತಾ ಇದ್ಲು. ಆಮೇಲೆ ನಾನೇನೆ ಈ ತರ ಕ್ರಶ್ ಮಾಡ್ದೆ. ಹಾಗೆ ಇವಾಗ ಗ್ರೇವಿ ಹಾಕ್ತಾ ಇದ್ದೀನಿ. ಕಾವ್ಯ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ತಾ ಇದ್ಲು. ಕೊನೆಯಲ್ಲಿ ಶೇವ್ ಹಾಕೊಟ್ಟೆ. ಚೆನ್ನಾಗಿದೆ ಟೇಸ್ಟ್ ಅಂತ ಕಾವ್ಯ ಹೇಳಿದ್ಲು. ಕಾವ್ಯಂಗೆ ಇಷ್ಟ ಆಯ್ತು.
ರಿವ್ಯೂ ಚಲೋ ಆಗದೆ. ಹಾಂ.
ಮತ್ ಸ್ವಲ್ಪ ಸಾರು ಹಾಕ್ತಾ. ಎಲ್ಲರೂ ತಿಂತಾ ಇದ್ರೆ ಪುಟ್ಟಿ.
Raghu, what is your? Yes, super. ಹಾಂ ಹಾಂ.
ಮತ್ತೆ ಬಿಸಿಗಿಟ್ಟಿದೆ ನಾನು, ನೀವು ಕಂಡಾಗ.
ಸೇವಾ ಕಳ್ರ.
ಸರಕ್ಲಿ ಪುಟ್ಟಿ ಸ್ವಲ್ಪ ಬಿಡ್ಬೇಡ ಸರ್. ಹ್ಮ್ ಇಷ್ಟು ಅದೊಂಚೂರು ಹಾಕ್ಬಿಡ್ತೆ, ಖಾಲಿ ಮಾಡು.
ಪಾಪುಗೆ ತುಂಬಾ ಜನರನ್ನ ನೋಡಿದ್ರೆ ಅವನಿಗೇನೋ ಒಂಥರ ಖುಷಿ, ಅವ್ರ ಹತ್ರ ಎಲ್ಲ ಕಾಮಿಡಿ ಮಾಡ್ತಾ ಇದ್ದ. ಹಾಗೆ ಕಾವ್ಯ ನನ್ನ ಹತ್ರ ಇವತ್ ಕೇಳ್ತಾ ಇದ್ಲು, ಅದ್ಕೆ ಏನಕ್ಕೆ ಇವತ್ ಪಾರ್ಟಿ ಅಂತ ಕೇಳ್ತಾ ಇದ್ಲು. ಪಾರ್ಟಿ ಅಂತೇನಲ್ಲ, ಅಂದ್ರೆ ತುಂಬಾ ದಿನ ಆಗಿತ್ತು ಮಸಾಲ್ ಪುರಿ ಮಾಡ್ಬೇಕಂತ ಅನ್ಸ್ತಾ ಇತ್ತು, ಹಾಗಾಗಿ ಮಾಡಿದ್ದಾಗಿತ್ತು ಅಂತ ಹೇಳ್ದೆ.
ಎಲ್ಲರೂ ಮಸಾಲೆ ಪುರಿ ತಿಂದ್ರು. ಟೀ ಮಾಡೋಣ ಅಂತಂದ್ರೆ ಮನೆಯಲ್ಲಿ ಹಾಲೇ ಇರ್ಲಿಲ್ಲ ಇವತ್ತಿನ ದಿನ. ಹಾಗೂ ಹೇಳ್ದೆ ಹಾಲಿಲ್ಲ ಕಾವ್ಯ ಅಂತ. ಇಲ್ಲ ಅದಕ್ಕೆ ಬಿಸಿ ಬಿಸಿ ಮಸಾಲೆ ಪುರಿ ತಿಂದಿದ್ದು ಇವಾಗ ಟೀ ಕುಡಿಯೋದಕ್ಕಾಗೋದಿಲ್ಲ, ಬಾಯೆಲ್ಲ ಖಾರ ಖಾರವಾಗಿದೆ ಅಂತ ಹೇಳ್ತಾ ಇದ್ಲು. ಹ್ಮ್ ಹಾಗೇನೆ ಹೊರಟ್ರು ಅವರು. ಡ್ಯೂಟಿ ಮುಗಿಸಿ ಬಂದಿದ್ದು ಮಾತ್ರ ಆಗಿತ್ತು. ಐದು ಮುಕ್ಕಾಲಿಗೆಲ್ಲ ಬರ್ತಾರೆ. ನಾನು ಮಸಾಲೆ ಪುರಿ ಮಾಡಿ ನಾವು ತಿಂದು ಒಂದು ಹತ್ತು ನಿಮಿಷಕ್ಕೆ ಬಂದಿದ್ರು. ಪಾಪು ಏನೋ ಹೇಳ್ತಾ ಇದ್ದಾನೆ ಅವ್ರ ಹತ್ರ ಎಲ್ಲಾನು. ಹಾಗೆ ಎಲ್ಲಾರು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ನಂತರ ನಂದು ಸಂಜೆ ಕೆಲ್ಸ ಏನೂ ಆಗಿರ್ಲಿಲ್ಲ ಇವತ್ತಿನ ದಿನ. ಅವರೆಲ್ಲ ಹೋಗಿದ ನಂತರ ಪಾತ್ರೆ ಎಲ್ಲ ತೊಳ್ಕೊಂಡು ನಾನು ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ರಾತ್ರಿ ಅನುಬಂಧ ಅವಾರ್ಡ್ಸ್ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಟೈಮ್ ಆಗೇ ಬಿಡ್ತು. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.